ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ನ ಎಂಡಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದೇ ತಡ ಮತ್ತೊಂದು ಸಂಕಷ್ಟ ಬಂದೊದಗಿದೆ. ತಾಂಡವ್ ಭಾಗ್ಯ ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುವುದನ್ನ ಸಹಿಸಲಾಗದ ಶ್ರೇಷ್ಠ ಭಾಗ್ಯ ವಿರುದ್ಧ ಯುದ್ಧವನ್ನ ಸಾರಿದ್ದಾಳೆ. ನಿನ್ನನ್ನ ಸುಮ್ಮನೆ ಬಿಡಲ್ಲ ಎಂದು ಸವಾಲು ಹಾಕಿದ್ದಾಳೆ. ಭಾಗ್ಯಾಳ ನೆಮ್ಮದಿ ಹಾಳು ಮಾಡಲು ತನ್ವಿಯನ್ನ ದಾಳವಾಗಿ ಬಳಸಿಕೊಂಡಿದ್ದಾಳೆ. ಕೆಲ ದಿನಗಳ ಹಿಂದೆ ಭಾಗ್ಯ ಮಗಳು ತನ್ವಿ ಕ್ಲಾಸ್ಗೆ ಬಂಕ್ ಹಾಕಿದ ಕಾರಣ ಕಾಲೇಜ್ನಿಂದ ಸಸ್ಪೆಂಡ್ ಆಗಿದ್ದು, ಪೇರೆಂಟ್ಸ್ ಬರೋ ತನಕ ಕಾಲೇಜಿಗೆ ಬರಬಾರದು ಎಂದು ಪ್ರಿನ್ಸಿಪಲ್ ಹೇಳಿದ್ರು. ಹೀಗಾಗಿ ತನ್ವಿಗೆ ಏನು ಮಾಡಬೇಕೆಂದು ಗೊತ್ತಾಗಿಲ್ಲ. ಅಮ್ಮನ ಬಳಿ ಹೇಳಿದ್ರೆ ಖಂಡಿತವಾಗಿಯೂ ಹೊಡೆಯುತ್ತಾಳೆ ಅಂತ ತನ್ವಿ ಅಪ್ಪನ ಬಳಿ ಹೇಳಿ ಹೇಗಾದ್ರೂ ಮ್ಯಾನೇಜ್ ಮಾಡೋಣ ಎಂದು ವಿಚಾರ ಹೇಳಿದ್ದಾಳೆ. ಆದ್ರೆ ಮೊದಲಿಗೆ ತಾಂಡವ್ ಮನ ಬಂದಂತೆ ಬೈದಿದ್ದಾನೆ. ನಿನ್ನ ನಾನು ಫೀಸ್ ಕೊಟ್ಟು ಕಾಲೇಜ್ ಕಳಿಸಿದ್ದು ಇದಕ್ಕ, ನಾನು ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಎಂದು ಹೇಳಿದ್ದಾನೆ. ಬಳಿಕ ತಾಂಡವ್ ಈ ವಿಚಾರವನ್ನ ಶ್ರೇಷ್ಠ ಬಳಿ ಹೇಳಿದ್ದ. ಆಗ ಶ್ರೇಷ್ಠ, ಕಮಾನ್ ತಾಂಡವ್, ನೀನು ಯಾವ ಜನರೇಷನ್ ಅಲ್ಲಿ ಇದೆಯಾ? ಕಾಲೇಜ್ ಬಂಕ್ ಎಲ್ಲ ಈಗ ಕಾಮನ್. ನೀನು ಬಂಕ್ ಮಾಡಿಲ್ಲ ಅಂತ ನಿನ್ನ ಮಗಳು ಕೂಡ ಹಾಗೆ ಇರ್ಬೇಕಾ? ನಿನ್ನ ಮಗಳ ದೃಷ್ಟಿಯಲ್ಲಿ ನೀನು ಒಳ್ಳೆಯವನಾಗಲು ಇದೇ ಉತ್ತಮ ಅವಕಾಶ. ನಾಳೆ ಕಾಲೇಜ್ ಹೋಗಿ ಮಾತಾಡು ಎಂದಿದ್ದಾಳೆ. ಬಳಿಕ ಮರುದಿನ ತಾಂಡವ್ ಹಾಗೂ ಶ್ರೇಷ್ಠ ಕಾಲೇಜ್ಗೆ ಬಂದು ಪ್ರಿನ್ಸಿಪಲ್ ಜೊತೆ ಮಾತಾಡಿ ಪುನಃ ಕಾಲೇಜಿಗೆ ಸೇರಿಸಿಕೊಂಡಿದ್ದಾರೆ. ಆದರೆ ಯಾವುದೇ ವಿಚಾರ ಭಾಗ್ಯಗೆ ತಿಳಿದಿರುವುದಿಲ್ಲ. ಸದ್ಯ ಭಾಗ್ಯಾಳಿಗೆ ಬುದ್ಧಿ ಕಲಿಸಬೇಕೆಂದು ಶ್ರೇಷ್ಠ ತನ್ನ ಫ್ರೆಂಡ್ನ ಸಹಾಯದಿಂದ ಮಾಸ್ಟರ್ ಪ್ಲಾನ್ ಮಾಡಿದ್ದಾಳೆ. ಶ್ರೇಷ್ಠಾಳ ಫ್ರೆಂಡ್ ಭಾಗ್ಯಗೆ ಕಾಲ್ ಮಾಡಿ, ನಿಮ್ಮ ಮಗಳ ಜೊತೆ ನೀವು ಸರಿ ಇಲ್ವಾ? ನಿಮ್ಮ ಮಗಳ ಜೊತೆ ನೀವು ಚೆನ್ನಾಗಿರುತ್ತಿದ್ದರೆ ಹೀಗೆಲ್ಲ ಆಗುತ್ತಾ ಇರಲಿಲ್ಲ ಎಂದಿದ್ದಾನೆ. ಆಗ ಭಾಗ್ಯ ಏನು ವಿಷಯ ಅಂತ ಹೇಳಿ, ಗಾಬರಿ ಆಗೋ ತರ ಮಾತನಾಡಬೇಡಿ ಎಂದಿದ್ದಾಳೆ. ಆಗ ಆತ, ಹಾಗಿದ್ರೆ ನಿಮ್ಮ ಮಗಳು ತನ್ವಿ ಕಾಲೇಜಿಂದ ಸಸ್ಪೆಂಡ್ ಆಗಿರುವ ವಿಷಯ ನಿಮಗೆ ಗೊತ್ತೇ ಇಲ್ವಾ ಎಂದು ಕೇಳಿದ್ದಾನೆ. ಈ ಸುದ್ದಿ ಕೇಳಿ ಭಾಗ್ಯಗೆ ಶಾಕ್ ಆಗಿದೆ. ಮನೆಗೆ ಬಂದವಳೆ ತನ್ವಿಯನ್ನ ಕರೆದು, ನೀನು ಕಾಲೇಜಿಂದ ಸಸ್ಪೆಂಡ್ ಆಗಿದ್ಯಾ ಎಂದು ಜೋರಾಗಿ ಕೇಳಿದ್ದಾಳೆ. ಭಾಗ್ಯಾಳ ಮಾತಿನಿಂದ ಹೆದರಿದ ತನ್ವಿ ಇರುವ ವಿಷಯವನ್ನ ಹೇಳಿದ್ದಾಳೆ. ಕಾಲೇಜ್ನಿಂದ ನಿನ್ನ ಪೇರೆಂಟ್ನ ಕರ್ಕೊಂಡ್ ಬನ್ನಿ ಅಂದ್ರು. ನಾನು ಅದನ್ನ ಪಪ್ಪ ಹತ್ರ ಹೇಳಿದ್ದೆ. ಬಳಿಕ ಶ್ರೇಷ್ಠ ಆಂಟಿ ಪಪ್ಪನ ಕನ್ವಿನ್ಸ್ ಮಾಡಿ ಕಾಲೇಜ್ಗೆ ಕರ್ಕೊಂಡ್ ಬಂದ್ರು ಎಂದು ಹೇಳಿದ್ದಾಳೆ. ಇದು ಭಾಗ್ಯಗೆ ಮತ್ತಷ್ಟು ಸಿಟ್ಟನ್ನ ತರಿಸಿದೆ. ಹಿಂದು ಮುಂದು ನೋಡದೆ ತನ್ವಿಯ ಕೆನ್ನೆಗೆ ಭಾಗ್ಯ ಬಾರಿಸಿದ್ದಾಳೆ. ಮತ್ತೊಂದೆಡೆ ಭಾಗ್ಯ ಆಫೀಸ್ನಲ್ಲಿ ನಡೆಯುತ್ತಿರುವ ಅಕ್ರಮವನ್ನ ಬಯಲಿಗೆಳೆಯಲು ರಿಸೆಪ್ಷನ್ ಜೊತೆ ಲೆಕ್ಕದ ಎಲ್ಲಾ ಫೈಲ್ ತೆಗೆದುಕೊಂಡು ಬನ್ನಿ ಎಂದು ಹೇಳಿದ್ದಾಳೆ. ಆದರೆ ಆ ಫೈಲ್ ಭಾಗ್ಯಾಳ ಚೇಂಬರ್ನಲ್ಲೇ ಇರುತ್ತೆ. ರಿಸೆಪ್ಷನಿಸ್ಟ್ಗೆ ಅನುಮಾನ ಬಂದು ಎಲ್ಲಾ ಫೈಲ್ ಅಲ್ಲೇ ಇದೆ ಮೇಡಮ್, ನೀವು ಮೊದಲು ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ಎಂದು ಕೇಳಿದ್ದಾಳೆ. ಅದಕ್ಕೆ ಭಾಗ್ಯ, ನಾನು ಅಡುಗೆ ಕೆಲಸ, ಮನೆ ಕೆಲಸ, ಮಕ್ಕಳನ್ನ ಸ್ಕೂಲ್ಗೆ ರೆಡಿ ಮಾಡೋ ಕೆಲಸ, ನನ್ನ ಮನೆ ಎಲ್ಲಾ ಕೆಲಸ ಮಾಡುತ್ತಿದ್ದೆ ಎಂದಿದ್ದಾಳೆ. ಆಗ ಆಕೆ, ಅಂದ್ರೆ ನೀವು ಅಷ್ಟು ಓದಿನ್ನೂ ಮನೆಯಲ್ಲೇ ಇದ್ರಾ ಎಂದು ಕೇಳಿದ್ದಾಳೆ. ಅದಕ್ಕೆ ಭಾಗ್ಯ, ನಾನು ಅಷ್ಟೆಲ್ಲ ಓದಿಲ್ಲ, 10ನೇ ತರಗತಿ ಮಾತ್ರ ಓದಿರೋದು ಎಂದಿದ್ದಾಳೆ. ಇದನ್ನ ಕೇಳಿ ರಿಸೆಪ್ಷನಿಸ್ಟ್ಗೆ ಶಾಕ್ ಆಗಿದೆ. ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೇನೆ, ಆದ್ರೀಗ ನಾನೀಗ ರಿಸೆಪ್ಷನಿಸ್ಟ್ ಅಷ್ಟೇ. 10ನೇ ಕ್ಲಾಸ್ ಕಲಿತಿರುವ ಇವರು ಎಂಡಿ ಹೇಗೆ ಆದ್ರು ಎಂದು ಅನುಮಾನಿಸಿದ್ದಾಳೆ. ಇದೇ ವೇಳೆ ಅಲ್ಲಿಗೆ ಆದೀಶ್ವರ್ ಬಂದಿದ್ದಾನೆ. ಆಗ ಆದಿ ಮತ್ತು ಭಾಗ್ಯ ಕ್ಲೋಸ್ ಆಗಿ ಮಾತನಾಡುತ್ತಿರುವುದನ್ನ ಆಕೆ ಗಮನಿಸಿದ್ದಾಳೆ. ಹೋ, ಇದು ಕತೆ ಎಂದು ಅಂದುಕೊಂಡಿದ್ದಾಳೆ. ಸದ್ಯ ಆಫೀಸ್ನಲ್ಲಿ ಆದಿ ಭಾಗ್ಯ ನಡುವೆ ಏನೋ ನಡೆಯುತ್ತಿದೆ ಎಂಬ ಗಾಸಿಪ್ ಹಬ್ಬಲಾರಂಭಿಸಿದೆ. ಮತ್ತೊಂದೆಡೆ ಮಗಳ ವಿಷಯದಲ್ಲಿ ಭಾಗ್ಯ ತಲೆ ಕೆಡಿಸಿಕೊಂಡಿದ್ದಾಳೆ. ಈ ಎಲ್ಲಾ ವಿಷಯವನ್ನ ಹೇಗೆ ಮ್ಯಾನೇಜ್ ಮಾಡ್ತಾಳೆ ಎಂಬುದನ್ನ ನೋಡಬೇಕಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.